ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾವಿರದ ಒಂಬೈನೂರ ಎಂಬತ್ತು ನವಲಗುಂದ ನರಗುಂದದಲ್ಲಿ ಮಲಪ್ರಭಾ ಭಾಗದ ರೈತರ ಸಮನ್ವಯ ಸಮಿತಿ ಅಂತೇಳಿ ರೈತರು ಒಂದು ಸಂಘಟನೆಯನ್ನು ಮಾಡ್ಕೊಂಡು ಸಭೆ ಮಾಡ್ತಿರ್ತಾರೆ. ಆ ಸಭೆಯಲ್ಲಿ ಆ ಸಭೆಯ ಸಭೆಯನ್ನು ಗಮನಿಸಿದಂತಹ ಅಂದಿನ ಸರ್ಕಾರ ಪೊಲೀಸರನ್ನ ಬಿಟ್ಟು ನಮ್ಮ ಇಬ್ಬರು ರೈತರನ್ನ ಬಲಿ ತಗೊಳ್ಳೋಂಥ ಕೆಲಸ ಮಾಡ್ತಾರೆ. ಒಬ್ಬರು ಬಸಪ್ಪ ಲಕ್ಕುಂಡಿ, ಈರಪ್ಪ ಕಡ್ಲಿಕೊಪ್ಪ ಅಂಥೇಳಿ ನಮ್ಮ ರೈತರು ಪೊಲೀಸರ ಗುಂಡಿಗೆ ಎದೆ ಕೊಟ್ಟು ಹೊತ್ತು ಮಡಿದಂಥ ದಿನ. ಅದಾದಮೇಲೆ ಈ ಆಡಳಿತ ಕ್ರೌರ್ಯಕ್ಕೆ ಗೆಜ್ಜಲಗೆರೆ, ದುದ್ದ ಮತ್ತು ಹಾವೇರಿ ಭಾಗದಲ್ಲಿ ಏನು ರಸಗೊಬ್ಬರ ಕೇಳೋಕೆ ಹೋಗಿದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಎರಡು ರೈತರನ್ನ ಬಲಿ ತಗೊಂಡ್ರು. ಇಂಥ ಸಾಕಷ್ಟು ರೈತರ ಬಲಿದಾನದ ಮೇಲೆ ಇವತ್ತು ರೈತ ಸಂಘಟನೆ ನಿಂತಿರೋದು. ಹಂಗಾಗಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ರೈತ ಸಂಘಟನೆಗಳು ಕೂಡ ಜುಲೈ ಇಪ್ಪತ್ತೊಂದನೇ ತಾರೀಕು ರೈತ ಹುತಾತ್ಮ ದಿನಾಚರಣೆ ಅಂತ ಮಾಡ್ತೀವಿ. ಯಾರು ನಮ್ಮ ರೈತರಿಗೋಸ್ಕರ ಹೋರಾಟ ಮಾಡಿ ಅದನ್ನು ಅಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ರು ಅವರ ನೆನಪಿಗೋಸ್ಕರ ಮಾಡೋಂಥ ಕಾರ್ಯಕ್ರಮ ಇದು. ಮತ್ತು ಈಗ ಈಗಿನ ಸರ್ಕಾರಗಳು ಗುಂಡು ಹೊಡಿತಾ ಇಲ್ಲ, ಮತ್ತು ಬೂಟಲ್ಲೂ ಒದಿಸ್ತಾ ಇಲ್ಲ. ರೈತರಿಗೆ ಆರ್ಥಿಕ ಸಂಕಷ್ಟ ತಂದು ಸಾಕಷ್ಟು ಸಮಸ್ಯೆಗಳನ್ನ ತಂದು ಕಳೆದ ಹದಿನೈದು ತಿಂಗಳಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು. ಜಾಗತೀಕರಣ ಮತ್ತು ಉದಾರೀಕರಣ ಆದಮೇಲೆ ಮೂರುವರೆ ಲಕ್ಷಕ್ಕಿಂತ ಹೆಚ್ಚು ರೈತರು ಈ ದೇಶದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ, ಇವರು ಕೂಡ ಈ ದೇಶಕ್ಕೆ ಅನ್ನ ಹಾಕ್ತೀನಿ ಅಂತ ಹೇಳಿ ಹೋರಾಟ ಮಾಡಿ ಸತ್ತಂತೆಯವರು. ಇವ್ರನ್ನೂ ಕೂಡ ಈ ರೈತ ಹುತಾತ್ಮದಲ್ಲಿ ಹುತಾತ್ಮ ದಿನಾಚರಣೆಯಲ್ಲಿ ನೆನಪು ಮಾಡ್ಕೋಬೇಕಾಗದೆ. ಮತ್ತು ನಾವು ಮುಂದೆ ಈ ರೈತ ಕಸಬನ್ನ ಮಾಡೋರನ್ನ ರಕ್ಷಣೆ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ವೈಜ್ಞಾನಿಕವಾಗಿ ವಿಚಾರ ಮಾಡಬೇಕಾಗಿದೆ. ಇಂಥ ದುಷ್ಟ ವ್ಯವಸ್ಥೆಯಲ್ಲಿ ಬಡ ರೈತರ ಭೂಮಿ ಕಿತ್ಕೊಳ್ಳ ಕಿತ್ಕೊಳ್ಳೋಂಥ ವ್ಯವಸ್ಥೆ ಪರಿಪಾಠವಾಗಿದೆ. ನಮ್ಮ ಹಳ್ಳಿಗಳ ಪಕ್ಕಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳು, ಬಂಡವಾಳಶಾಹಿಗಳು ಭೂಮಿನ ಕಬಳಿಸ್ಕೊಂಡು ಇವತ್ತು ದೊಡ್ಡ ದೊಡ್ಡ ಕಾಂಪೌಂಡ್ ಹಾಕೊಂಡು ಫೆನ್ಸಿಂಗ್ ಹಾಕೊಂಡು ಇವತ್ತು ಕುಂತರೆ ನಮ್ಮ ರೈತರದ್ದು ಇದ್ದಂಥ ಭೂಮಿ ತಾಯಿನ ಬೇರೆ ಬೇರೆ ಕಿತ್ಕೊಳ್ಳೋಂಥ ವ್ಯವಸ್ಥಿತ ಸಂಚುಗಳು ನಡೀತಾವೆ. ಹಂಗಾಗಿ ನಾವು ಭೂಮಿನ ಉಳಿಸ್ಕೊಳ್ಳೋದು ಹೆಂಗೆ, ಗ್ರಾಮೀಣ ಸಂಸ್ಕೃತಿ ಉಳಿಸ್ಕೊಳ್ಳೋದು ಹೆಂಗೆ, ನಮ್ಮ ಗ್ರಾಮೀಣ ಭಾರತವನ್ನು ರಕ್ಷಣೆ ಮಾಡೋದು ಹೆಂಗೆ ಅನ್ನೋದು ಮಹತ್ವದವಾದ ಜವಾಬ್ದಾರಿ ರೈತ ಸಂಘದ ಪ್ರತಿಯೊಬ್ಬ ಹೋರಾಟಗಾರರ ಬೆನ್ನ ಮೇಲಿದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕಾಗದೆ. ಇದನ್ನು ಪ್ರತಿ ಒಂದೊಂದು ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಜಗಳಿಗಳ ಮೇಲೆ ಮಾತಾಡೋಂಥ ಕೆಲಸ ಆಗಬೇಕಾಗದೆ. ಹಂಗಾದಾಗ ಮಾತ್ರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿರೋದಕ್ಕೊಂದು ಸಾರ್ಥಕತೆ ಸಿಗ್ತದೆ ಅಂತ ಹೇಳ್ತೀನಿ. ಏನು ರೈತ ಹುತಾತ್ಮರಾಗಿದ್ದರು. ಏನೋ ವ್ಯವಸಾಯ ಮಾಡ್ಕೊಂಡೇ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅಂಥ ರೈತರು ಮತ್ತು ಹೋರಾಟದಲ್ಲಿ ಮಡಿದಂಥ ಎಲ್ಲ ಹುತಾತ್ಮ ರೈತರನ್ನ ಇವತ್ತು ನೆನೆಸ್ಕೊತಾ ಇದ್ದೀವಿ. ಅದಾಗಬೇಕು. ಅದು ನಂಜನಗೂಡಿನಲ್ಲಿ ನೆನ್ನೆ ಆಗಬೇಕಾಗಿತ್ತು, ನಿನ್ನೆ ಭಾನುವಾರ ಇತ್ತು.
ಸಾಗರ್ನ ನೆನಪು ಮಾಡಿ ನಿಮ್ಮ ಇಲಾಖೆಯ ಮುಂದೆ ಎರಡು ಅರಳಿ ಗಿಡವನ್ನು ನೆಟ್ಟು.
ಮತ್ತು ನಮ್ಮ ಎಲ್ಲ ನಾಲೆಗಳಿಗೆ ನೀರು ಬಿಟ್ಟರೆ ನೆನ್ನೆನೂ ಕರೆದು ಇವತ್ತು ಕರೆಯೋದು ಬೇಡ. ಮೈ ಪ್ರತಿ ಸೋಮವಾರ ರೈತ ಸ್ಪಂದನ ದಿನ ಮಾಡ್ತಾಯಿದ್ದೀವಿ, ಅವತ್ತೇ ಮಾಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀವಿ. ರೈತ ಹುತಾತ್ಮರ ಏನು ವಿಚಾರಗಳಿದ್ದೋ ಅವು ಚಿರಾಯುವಾಗಲಿ ಅಂತೇಳಿ ಹೇಳ್ಬೇಕಾಯ್ತದೆ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ.